ಮುಖ್ಯಮಂತ್ರಿಗಳು ನಿನ್ನೆ ಅವರ ವಿಧಾನಸಭೆಯೊಳಗೆ, ಗೋವಾ ವಿಧಾನಸಭೆಯೊಳಗೆ ಅಧಿಕೃತವಾಗಿ ಒಂದು ಹೇಳಿಕೆಯನ್ನು ಮಾಡ್ತಾರೆ. ಆ ಹೇಳಿಕೆ ಭಾಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಭೂಪೇಂದ್ರ ಯಾದವ್ ಅವರು, ಪ್ರಮೋದ್ ಸಾವಂತರು ಹೇಳ್ತಾರೆ, ಕೇಂದ್ರ ಸರ್ಕಾರದ ಅರಣ್ಯ ಖಾತೆ ಸಚಿವರಾದ, ಪರಿಸರ ಸಚಿವರಾದ ಭೂಪೇಂದ್ರ ಯಾದವ್ ಅವರು ತಮಗೆ ಏನು ತಿಳಿಸಿದ್ದಾರೆ ಅಂತ ಹೇಳ್ತಾರೆ ಅಂದರೆ, ಯಾವ ಕಾರಣಕ್ಕೂ ಮಹದಾಯಿ ಯೋಜನೆ ಅನುಷ್ಠಾನ ಮಾಡೋದಕ್ಕೆ ನಾವು ಪರವಾನಗಿ ಕೊಡೋದಿಲ್ಲ, ಯಾವ ಕಾರಣಕ್ಕೂ ಮಹದಾಯಿ ತಿರುವು ಯೋಜನೆ, ಕಳಸಾ ಬಂಡೂರಿ ಯೋಜನೆಗೆ ಅನುಮೋದನೆ ನೀಡುವುದಿಲ್ಲ ಅಂಥೇಳಿ ಹೇಳಿದ್ದಾರೆ ಅಂಥೇಳಿ ವಿಧಾನಸಭೆಯೊಳಗೆ ಅಧಿಕೃತವಾಗಿ ಹೇಳಿದ್ದಾರೆ. ಈ ಹೇಳಿಕೆ ಸಹಜವಾಗಿ ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ನಮ್ಮ ಕರ್ನಾಟಕಕ್ಕೆ ಆಗ್ತಕ್ಕಂಥ ಈ ಅನ್ಯಾಯದ ಏನು ಪ್ರಕ್ರಿಯೆಗಳು ನಡೆದಿವೆ, ಆ ಮಾತುಗಳನ್ನು ಕೇಳಿದಾಗ ಕರ್ನಾಟಕಕ್ಕೆ ಆಘಾತ ಆಗಿದೆ. ಮಹದಾಯಿ ಜಲ ವಿವಾದ, ಈ ಅಂತರ್ ಅಂತಾರಾಜ್ಯ ಜಲ ವಿವಾದ ಕಾಯ್ದೆ ಏನಿದೆ, ಆ ಕಾಯ್ದೆ ಅನ್ವಯ ನ್ಯಾಯಾಧೀಕರಣ ರಚನೆಯಾಗಿ ಆ ನ್ಯಾಯಾಧೀಕರಣ ಅಂತಿಮ ತೀರ್ಪು ನೀಡಿ, ಆ ತೀರ್ಪು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಪ್ರಕಟಣೆಯಾಗಿ ನ್ಯಾಯಾಧೀಕರಣದ ಐ ತೀರ್ಪು ಈಗ ಜಾರಿಗೆ ಬಂದಿದೆ. ಕರ್ನಾಟಕ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಕಳಸಾ ಬಂಡೂರಿ ಯೋಜನೆಗೆ ನಾವು ನ್ಯಾಯಾಧೀಕರಣದ ಎದುರಿಗೆ, ಆ ಟ್ರಿಬ್ಯುನಲ್ ಎದುರಿಗೆ seven point five six T M C ಅಡಿ ನೀರನ್ನು, seven point five six T M C F T ನೀರನ್ನು ಮಲಪ್ರಭಾ ಕಣಿವೆಗೆ ತಿರುಗಿಸಿಕೊಳ್ಬೇಕು ಅಂಥೇಳಿ ತನ್ನ ಬೇಡಿಕೆಯನ್ನು ಸಲ್ಲಿಸಿತು.
ಆದರೆ ಅದರಲ್ಲಿ ನಮಗೆ three point nine T M C ನೀರನ್ನು ಕರ್ನಾಟಕದ ಪಾಲಿಗೆ ಹಂಚಿಕೆ ಮಾಡಿದ್ರು. Three nine T M C F T ನೀರನ್ನು ಕರ್ನಾಟಕದ ಪಾಲಿಗೆ ಹಂಚಿಕೆ ಮಾಡ್ತು. ಅಂದರೆ see, there are two request. One request is for diversion of thirty six T M C F T water from Mahadayi. It is for various purposes. It is for power uh, uh, production, it is for drinking water and uh, so on and so forth. ಆ ಮೂವತ್ತಾರರೊಳಗೆ ಹದಿಮೂರು ಪಾಯಿಂಟ್ ಆರು ಟಿ ಎಮ್ ಸಿ ನೀರನ್ನು ಕೊಟ್ಟಿತ್ತು ಒಟ್ಟು ಟೋಟಲ್ ಮಾಡಿದಾಗ. ಆದರೆ ಕಳಸಾ ಬಂಡೂರಿಗಾಗಿ ಆ ಯೋಜನೆಗಾಗಿ ಏನು ನಾವು seven point five six T M C F T ಕೇಳಿದ್ವಿ, ಅದರೊಳಗೆ three point nine T M C F T ನೀರನ್ನು ನಮ್ಮ ಪಾಲಿಗೆ ಹಂಚಿಕೆಯನ್ನು ಮಾಡಿದ್ವಿ. ಈ ಅಂತರ್ರಾಜ್ಯ ಈ ಅಂತರ್ ಕಣಿವೆ ಇಂಟ್ರಾ ಬೇಸಿನ್ ಡೈವರ್ಷನ್ ಏನಿದೆ, ಅಂತರ್ ಕಣಿವೆ ತಿರುಗಿಸುವಿಕೆ ಏನಿದೆ, ಇದು ಕರ್ನಾಟಕದ ಕಡೆಯಿಂದ ಮಾಡಿಕೊಳ್ಳೋದಕ್ಕೆ ನ್ಯಾಯಾಧಿಕರಣ ಒಪ್ಪಿಗೆ ನೀಡಿತ್ತು. ಭೂಮಿ ಏನಿದೆ ಹತ್ತು ಪಾಯಿಂಟ್ ಆರು ಹೆಕ್ಟೇರ್ ಮಾತ್ರ. Please understand that this ten point six hectare is just about uh, twenty-seven, uh, twenty-eight uh, acres. ಈ ಭೂಮಿನ ಇದು ಸಹ್ಯಾದ್ರಿ ಹುಲಿ ಕಾಯ್ದಿಟ್ಟ ಪ್ರದೇಶದೊಳಗೆ ಬರ್ತದೆ. ಅದಕ್ಕೆ ಇದನ್ನು ನಮಗೆ ರಿಲೀಸ್ ಮಾಡಿರಿ, ಭೂಮಿ ಕೊಡ್ರಿ ಅಂಥೇಳಿ ನಾವು ವಿನಂತಿ ಮಾಡಿಕೊಂಡಿದ್ವಿ. ಆ ನಮ್ಮ ವಿನಂತಿ ಹೋದ್ಮೇಲೆ ಗೋವಾದವರು ಆಕ್ಷೇಪಣೆ ಮಾಡಿದರು, ಇದನ್ನು ಕೊಡಬಾರ್ದು, ಇದು ನಮಗೆ ಅನ್ಯಾಯ ಆಗುತ್ತೆ, ಹಂಗೆ ಹಿಂಗೆ. ಈ ಹಿನ್ನೆಲೆಯೊಳಗೆ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರವು ಈ ಅರಣ್ಯ ಪ್ರದೇಶವನ್ನು ಬಳಕೆ ಮಾಡಿಕೊಳ್ಳುವುದಕ್ಕೆ ಶಿಫಾರಸು ಮಾಡಿತು. They recommended for utilizing this ten point six hectares of land.
ಇದು ವನ್ಯಜೀವಿ ಮಂಡಳಿಗೆ ಹೋಯ್ತಿದ್ದು. This recommendation, this is a basic body, this is a very important body which recommended to a board. ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಮುಂದೆ ಹೋದಾಗ ಎಪ್ಪತ್ತೇಳನೇ ಸಭೆ ಆಯಿತು, ಅದರದ್ದು ಎಪ್ಪತ್ತೊಂಬತ್ತನೇ ಸಭೆ ಆಯಿತು, ಎಂಬತ್ತನೇ ಸಭೆಯೊಳಗೆ ಈ ವಿಷಯ ಬಂತು. ಈ ವಿಷಯವನ್ನು ನಿರ್ಣಯನ ಮಾಡಲಿಲ್ಲ ಅವರು. When it was about to reach that subject, ವನ್ಯಜೀವಿ ಮಂಡಳಿ ಮುಂದೆ ಹಾಕೋತಾ ಹೋದ್ರು. They just postpone without reason or rhyme. ಈ ವಿಷಯವನ್ನು ನಿರ್ಣಯ ಮಾಡದೆ ವೃಥಾ ಕಾಲಹರಣ ಮಾಡಿ ಇಷ್ಟು ವಿಳಂಬಗೊಳಿಸಿದ್ದಾರೆ. ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸರ್ವೋಚ್ಚ ನ್ಯಾಯಾಲಯವು ಗೋವಾದ ಮೂಲ ದಾವೆಯ ಮೇಲಿನ ಮಧ್ಯಂತರ ಯೋಜನೆ, ಒರಿಜಿನಲ್ ಸೂಟ್ನ ಇಂಟ್ರೀಮ್ ಅಪ್ಲಿಕೇಶನ್ನ ವಿಲೇವಾರಿ ಮಾಡಿ ಕಳಸಾ ಯೋಜನೆಗೆ ತಡೆಯೊಡ್ಡುವಂತೆ, ಕರ್ನಾಟಕದ ವಿರುದ್ಧ ಏನು ತಡೆಯಾಜ್ಞೆ ನೀಡುವಂತೆ ಕೋರಿತ್ತು ಗೋವಾ, ಅವರ ಪ್ರಾರ್ಥನೆಯನ್ನು ವಜಾ ಮಾಡಿದರು. That is on nineteen four twenty twenty three. ನ್ಯಾಯಾಂಗದ ಯಾವುದೇ ಅಡೆತಡೆ ಇಲ್ಲದಿದ್ದರೂ ಕರ್ನಾಟಕದ ವಿರುದ್ಧ ಮಲತಾಯಿ ಧೋರಣೆ ತೋರಿಸುತ್ತಾ ಕರ್ನಾಟಕದ ನ್ಯಾಯಯುತವಾದ ಮತ್ತು ಕಾನೂನುಬದ್ಧವಾದ ಹಾಗೂ ಸಂವಿಧಾನಾತ್ಮಕ ರಕ್ಷಣೆ ಹೊಂದಿರುವ ಯೋಜನೆಗಳನ್ನು ಅನುಷ್ಠಾನ ಮಾಡುವಲ್ಲಿ ವೃಥಾ ಅಡ್ಡಿ ಮಾಡುತ್ತಿರುವುದು ಒಕ್ಕೂಟ ವ್ಯವಸ್ಥೆಗೆ ಅನ್ಯಾಯಗೊಳಿಸಿದಂತಾಗಿದೆ. ರಕ್ಷಣೆ ನೀಡದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗುತ್ತಿದೆ. ಉತ್ತರ ಕರ್ನಾಟಕ ಅಷ್ಟೇ ಏಕೆ, ಕರ್ನಾಟಕ, ಒಟ್ಟು ಕರ್ನಾಟಕ ಜನರು ಹಾಗೂ ರೈತರ ಹಿತ ಗಮನಿಸಿ ಕೇಂದ್ರ ಸರ್ಕಾರ ತಕ್ಷಣ ಅನುಮತಿ ನೀಡಲು ನಾನು ಒತ್ತಾಯಿಸುವೆ. By Bhupendra Yadav, they have not considered that subject and given the clearance. If that clearance comes, then we can start. We should be uh, able to start with that clearance. ಆ ಕ್ಲಿಯರೆನ್ಸ್ ಸಲುವಾಗಿ ವೇಟ್ ಮಾಡ್ತಾಯಿದ್ದೀವಿ. ಎಪ್ಪತ್ತೇಳನೇ ಬೋರ್ಡ್ ಮೀಟಿಂಗ್ನಾಗ ಬಂತು, ಎಪ್ಪತ್ತೊಂಬತ್ತನೇ ಬೋರ್ಡ್ ಮೀಟಿಂಗ್ನಾಗ ಬಂತು, ಎಂಬತ್ತನೇ ಬೋರ್ಡ್ ಮೀಟಿಂಗ್ನಾಗ ಬಂತು. ಅದು ಹದಿನೈದನೇ ಸಬ್ಜೆಕ್ಟ್ ಇತ್ತು ಅಂದರೆ ಹದಿಮೂರು ಸಬ್ಜೆಕ್ಟ್ ಮಾಡಿ ಉಳ್ಕಿ ಸಬ್ಜೆಕ್ಟ್ ಎಲ್ಲ ಮತ್ತೆ ಮೂರು ತಿಂಗಳು ಮುಂದೆ ಹಾಕೋದು, ಮುಂದೆ ನಾಲ್ಕು ತಿಂಗಳು ಮುಂದೆ ಹಾಕೋದು, ಹಿಂಗೆ ಮಾಡ್ಕೋತ ಬಂದ್ವಿ. ಈಗ ಗೋವಾದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕಕ್ಕೆ ಕೊಡೋದಿಲ್ಲ ಅಂತೇಳಿ ಅವರು ಅಧಿಕೃತವಾಗಿ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಕರ್ನಾಟಕದ ಜನರಲ್ಲಿ ಆಕ್ರೋಶ ಮೂಡಿದೆ. ಯಾವುದೇ ಕಾರಣಕ್ಕೆ ಫೆಡ್ರಲ್ ವ್ಯವಸ್ಥೆಯೊಳಗೆ ನಮ್ಮ ಸಾಂವಿಧಾನಿಕವಾಗಿರ್ತಕ್ಕಂಥ ಯೋಜನೆಗಳನ್ನು ರಕ್ಷಣೆ ಮಾಡೋದು ಕೇಂದ್ರ ಸರ್ಕಾರದ ಕರ್ತವ್ಯ.